ಸರಕುಗಳ ವಿಧಗಳು ಅಥವಾ ಸರಕುಗಳ ಪ್ರಕಾರಗಳು ಅಂತೇಳಿ ನೋಡ್ತೀವಿ. ಸರಕುಗಳ ಪ್ರಕಾರಗಳಲ್ಲಿ ಸಾಮಾನ್ಯ ಸರಕುಗಳು, ಕೆಳದರ್ಜೆಯ ಸರಕುಗಳು, ಬದಲಿ ಸರಕುಗಳು, ನೆಕ್ಸ್ಟ್ ಪೂರಕ ಸರಕುಗಳು. ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ನಾಲ್ಕು ರೀತಿಯ ಸರಕುಗಳು ಬರ್ತವೆ. ಇನ್ನು ಸಮಗ್ರ ಅರ್ಥಶಾಸ್ತ್ರ ಬಂದಾಗ ಅಲ್ಲಿ ಒಂದು ರೀ ನಾಲ್ಕು ರೀತಿಯ ಸರಕುಗಳು ಬರ್ತವೆ. ಅವುಗಳನ್ನು ಅಲ್ಲೇ ಡಿಸ್ಕಷನ್ ಮಾಡೋದು ಬೆಟರ್ ಅಂತ ಅನಿಸುತ್ತೆ. ನಿಮಗೆ ಎರಡು ಮಾರ್ಕ್ಸಿನ ಪ್ರಶ್ನೆ ಬರ್ತದೆ ಇದರ ಮೇಲೆ, ಆ್ಯಂಡ್ ವೆರಿ ಇಂಪಾರ್ಟೆಂಟ್ ಆದಂಥ ಪ್ರಶ್ನೆ ಇದ್ರ ಮೇಲೆ. ನಾಲ್ಕರಲ್ಲಿ ಒಂದು ಫಿಕ್ಸ್ ಅದಾ. ಸಾಮಾನ್ಯ ಸರಕುಗಳು ಅಂತೇಳಿ ಅಂದಾಗ, ಸಾಮಾನ್ಯ ಸರಕುಗಳು ಅಂತೇಳಿ ಅಂದಾಗ ಯಾವ ಅಂತೇಳಿ ಅನ್ಕೊಳ್ಳೋಣ ಮತ್ತು ತಿಳ್ಕೊಳ್ಳೋಣ. ಮೊದಲ ಹಣ್ಣುಗಳು, ತರಕಾರಿಗಳು, ಇಲ್ಲಿ ದಿನಸಿ ಸಾಮಗ್ರಿಗಳು, ಇವೆಲ್ಲವೂ ಏನಾಗ್ತಾವಂದ್ರೆ ನಮಗೇನು ಸಾಮಾನ್ಯ ಸರಕುಗಳು ಆಗ್ತಾವ. ಸಾಮಾನ್ಯ ಸರಕುಗಳು ಹಿಂಗೆ ಡೆಫಿನೇಷನ್ ಏನಂತ ಹೇಳಿ ಅಂದಾಗ, ಅನುಭೋಗಿಯ ಆದಾಯ ಹೆಚ್ಚಾದಂತೆ, ಅನುಭೋಗಿಯ ಆದಾಯ ಹೆಚ್ಚಾದಂತೆ ಸರಕುಗಳ ಬೇಡಿಕೆಯ ಪ್ರಮಾಣವು, ಸರಕುಗಳ ಬೇಡಿಕೆಯ ಪ್ರಮಾಣವು, ಎದರ ಪ್ರಮಾಣ ಅಂದ್ರೆ ಬೇಡಿಕೆ ಪ್ರಮಾಣವು ಏನಾಗ್ತದ, ಹೆಚ್ಚಾಗುತ್ತದೆ. ಅದೇ ರೀತಿ ಅನುಭೋಗಿಯ ಆದಾಯ, ಅನುಭೋಗಿಯ ಆದಾಯ ಕಡಿಮೆಯಾದಂತೆ ಬೇಡಿಕೆ ಪ್ರಮಾಣ ಏನಾಗ್ತದಪ್ಪ ಅಂದ್ರೆ ಸಾಮಾನ್ಯ ಸರಕುಗಳ ಬೇಡಿಕೆ ಪ್ರಮಾಣ ಏನಾಗ್ತದಂದ್ರೆ ಕಡಿಮೆ ಆಗ್ತದ. ಇದನ್ನು ಏನಂತೇಳಿ ಕರಿತೀವಿ ಅಂದ್ರೆ ಸಾಮಾನ್ಯ ಸರಕುಗಳು ಅಂತೇಳಿ ಕರಿತೀವಿ. ಸಾಮಾನ್ಯವಾಗಿ ದಿನನಿತ್ಯವಾಗಿ ಬಳಸುವಂತಹ ವಸ್ತುಗಳು ಸಾಮಾನ್ಯ ಸರಕುಗಳಾಗಿದ್ದು, ಈ ಸರಕುಗಳು ಅನುಭೋಗಿಯ ಆದಾಯದಲ್ಲಿ ನಿಮ್ಮ ಪಗಾರ ಹೆಚ್ಚಾಯಿತು ಅಂತೇಳಿ ಅಂದಾಗ, ಅನುಭೋಗಿಯ ಆದಾಯದಲ್ಲಿ ಹೆಚ್ಚಾಯಿತು ಅಂತೇಳಿ ಅಂದಾಗ ನೀವೇನು ಮಾಡ್ತೀರಂದ್ರೆ ಜಾಸ್ತಿ ಪ್ರಮಾಣದ ತರಕಾರಿಗಳನ್ನು ಕರಿತೀರಿ, ಖರೀದಿ ಮಾಡ್ತೀರಿ, ಜಾಸ್ತಿ ದಿನಸಿಗಳನ್ನು ಖರೀದಿ ಮಾಡ್ತೀರಿ, ಬರ್ಚಕ್ ತಿನ್ನೋನು ಬೆಂದಾಸರುನತ್ತೀರಿ. ಯಾವಾಗ ಆದಾಯ ಹೆಚ್ಚಾದಾಗ. ಯಾವಾಗ ಆದಾಯ ಕಡಿಮೆ ಆಯಿತು ಅಂತೇಳಿ ಅಂದಾಗ ನಿಮ್ಮ ಬೇಡಿಕೆ ಪ್ರಮಾಣ ಏನಪ್ಪ ಅಂದ್ರೆ ಎಷ್ಟು ಅವಶ್ಯಕತೆ ಇರ್ತದೆ ಅಷ್ಟೇ ಖರೀದಿ ಮಾಡೋನು. ಅವಾಗ ನೀವು ಜಾಸ್ತಿ ಖರೀದಿ ಮಾಡ್ತಿರ್ತೀರಿ ಆದಾಯ ಹೆಚ್ಚಾದಾಗ. ಆದಾಯ ಕಡಿಮೆ ಆಯ್ತಂದ್ರೆ ಎಷ್ಟು ಅವಶ್ಯಕತೆ ಅದ ಅಷ್ಟು ಖರೀದಿ ಮಾಡೋಣಲ್ಲ ಅಂತೇಳಿ ಡಿಸೈಡ್ ಮಾಡ್ತೀರಿ. ಇದನ್ನು ಏನಂತೇಳಿ ಕರಿತೀವಿ ಅಂದ್ರೆ ಸಾಮಾನ್ಯ ಸರಕುಗಳು ಅಂತೇಳಿ ಕರಿತೀವಿ. ಸಾಮಾನ್ಯ ಸರಕುಗಳಂದ್ರೆ ನೀವು ಅದಿರಿಲ್ಲಿ ನಿಮ್ಮ ಪಗಾರ ಹೆಚ್ಚಾಯಿತು ಅಂದ್ರೆ ನೀವೇನು ಮಾಡ್ತೀರಿ, ಜಾಸ್ತಿ ಖರೀದಿ. ಪಗಾರ ಹೆಚ್ಚಾಯ್ತು ಅಂದ್ರೆ ನಿಮ್ಮ ಬೇಡಿಕೆ, ವಸ್ತುಗಳ ಬೇಡಿಕೆ ಏನಾಗ್ತದೆ ಜಾಸ್ತಿ ಆಗ್ತದೆ. ನಿಮ್ಮ ಪಗಾರ ಕಡಿಮೆ ಆಯ್ತು ಅಂದ್ರೆ ವಸ್ತುಗಳ ಬೇಡಿಕೆ ಏನಾಗ್ತದೆ ಆಟೋಮೆಟಿಕ್ ಅದನ್ನು ಏನಾಗ್ತದಂದ್ರೆ ಕಡಿಮೆ ಆಗ್ತದೆ. ಇದನ್ನು ಸಾಮಾನ್ಯ ಸರಕು ಅಂಥೇಳಿ ಕರಿತೀವಿ. ಅನುಭೋಗಿಯು ಆದಾಯ ಹೆಚ್ಚಾದಂತೆ, ಇಲ್ಲ ನೋಡ್ರಿ ಡೆಫಿನೇಷನ್, ಅನುಭೋಗಿಯ ಆದಾಯ ಹೆಚ್ಚಾದಂತೆ ಸರಕುಗಳ ಬೇಡಿಕೆಯ ಪ್ರಮಾಣದಲ್ಲಿ ಹೆಚ್ಚಾಗುತ್ತದೆ. ಆದಾಯ ಹೆಚ್ಚಾದಂತೆ ಸರಕುಗಳ ಬೇಡಿಕೆ ಪ್ರಮಾಣದಲ್ಲಿ ಹೆಚ್ಚಾಗುತ್ತದೆ. ಅದೇ ರೀತಿ ಆದಾಯ ಕಡಿಮೆಯಾದಂತೆ, ಆದಾಯ ಕಡಿಮೆಯಾದಂತೆ when the salary ಅಥವಾ ಇನ್ಕಮ್, ಸೊ ಆದಾಯ ಕಡಿಮೆಯಾದಂತೆ ಬೇಡಿಕೆ ಪ್ರಮಾಣದಲ್ಲಿ ಕೂಡ ಏನಾಗ್ತಂದ್ರೆ ಕಡಿಮೆ ಆಗ್ತದೆ. ಇಂತಹ ಸರಕುಗಳನ್ನು ಏನಂತೇಳಿ ಕರಿತೀವಿ ಅಂದ್ರೆ ಸಾಮಾನ್ಯ ಸರಕುಗಳು. ಪಗಾರ ಹೆಚ್ಚಾಯ್ತಂದ್ರೆ ಹೆಚ್ಚಿಗೆ ಖರೀದಿ, ಪಗಾರ ಕಡಿಮೆ ಆಯ್ತಂದ್ರೆ ಕಡಿಮೆ ಖರೀದಿ. ಇಂತಹ ಸರಕುಗಳನ್ನು ಸಾಮಾನ್ಯ ಸರಕುಗಳು ಅಂತೇಳಿ ಕರಿತೀವಿ. ಈ ರೀತಿ ಆದಾಯದಲ್ಲಿ ಆಗುವ ಬದಲಾವಣೆಯಿಂದ ಆದಾಯದಲ್ಲಿ ಆಗುವ ಬದಲಾವಣೆಯಿಂದ ಸಾಮಾನ್ಯ ಸರಕಿನಲ್ಲಿ ಯಾವ ರೀತಿ ಬದಲಾವಣೆ ಆಗ್ತಂದ್ರೆ ನೇರವಾಗಿ ಬದಲಾವಣೆ ಆಗ್ತದೆ. ವೆರಿ ಇಂಪಾರ್ಟೆಂಟ್ ನೋಡ್ರಿ. ನೇರವಾಗಿ ಅಂತೇಳಿ ಯಾಕಂದೀವಿ ಅಂದ್ರೆ ಇದು ಮ್ಯಾಕ್ ಹೋಗ್ಯದ, ಇದನ್ನು ಮ್ಯಾಕ್ ಆಗ್ಯದ, ಆದಾಯ ಹೆಚ್ಚಾಗ್ಯದ, ಬೇಡಿಕೆ ಹೆಚ್ಚಾಗ್ಯದ, ಆದಾಯ ಕಡಿಮೆ ಆಗ್ಯದ, ಬೇಡಿಕೆ ಕಡಿಮೆ ಆಗ್ಯದ. ಹಂಗಾಗಿ ಯಾವ ರೀತಿ ಆಗ್ಯದ ಸ ಬದಲಾವಣೆ ನೇರವಾಗಿ ಆಗ್ಯದ. ಇದನ್ನು ಏನಂತೇಳಿ ಕರಿತೀವಿ ಅಂದ್ರೆ ಸಾಮಾನ್ಯ ಸರಕುಗಳು ಅಂತೇಳಿ ಕರಿತೀವಿ. ಕ್ಲಿಯರಾ? ಓಕೆ. ಎರಡನೇದು ಕೆಳದರ್ಜೆಯ ಸರಕುಗಳು. ಸಾಮಾನ್ಯ ಸರಕುಗಳದಾಗ ಏನಿತ್ತು? ನೇರವಾಗಿತ್ತು. ಸಾಮಾನ್ಯ ಸರಕು ಆದಾಯ ಹೆಚ್ಚಾಯಿತು ಅಂತೇಳಿ ಅಂದಾಗ ಬೇಡಿಕೆಯು ಕೂಡ ಏನಾಗ್ತಿತ್ತು? ಆದಾಯ ಹೆಚ್ಚಾದಾಗ ಬೇಡಿಕೆಯು ಏನಾಗ್ತಿತ್ತು ಅಂದ್ರೆ ಹೆಚ್ಚಾಗ್ತಿತ್ತು. ಆದಾಯ ಕಡಿಮೆ ಆದಾಗ ಬೇಡಿಕೆಯು ಕೂಡ ಏನಾಗ್ತಿತ್ತು ಅಂದ್ರೆ ಕಡಿಮೆ ಆಗ್ತಿತ್ತು. ಇಲ್ಲಿ ನೇರವಾಗಿತ್ತು. ಕೆಳದರ್ಜೆಯ ಸರಕುಗಳು ಅಂತೇಳಿ ಅಂದಾಗ ಫಸ್ಟ್ ಆಫ್ ಆಲ್ ಹೇಳ್ತೀನಿ ನಿಮಗೆ, ಕೆಳದರ್ಜೆಯ ಸರಕುಗಳು ಅಂತೇಳಿ ಅಂದಾಗ ಕೆಳದರ್ಜೆಯ ಸರಕುಗಳು ಅಂದ್ರೆ ಸಜ್ಜಿ, ರಾಗಿ, ನೆಕ್ಸ್ಟ್ ಆರ್ಕ್ ಅಂತೇಳಿ ಬರ್ತಾವ. ಇಷ್ಟು ನಾವು ತಲೆ ಕೆಡಿಸ್ಕೊಳ್ಳೋಣ ಬೇಡ. ಇಲ್ಲಿ ಏನು ನೋಡೋಣ ಅಂದ್ರೆ ಕಾರ ಮತ್ತು ಲೋಕಲ್ ಬಸ್ ಎರಡನ್ನ ಆಯ್ಕೆ ಮಾಡ್ಕೊಳ್ಳೋಣ ನಾವು, ಹೌದಾ? ನಾವು ಕಾರನ್ನ ಏನು ಅನ್ಕೊಳ್ಳೋಣ? ಸಾಮಾನ್ಯ ಸರಕು ಅನ್ಕೊಂತೀವಿ, ಬಸ್ಸನ್ನು ಕೆಳದರ್ಜೆಯ ಸರಕು ಅಂತೇಳಿ ಅನ್ಕೊಳ್ಳೋಣ. ಈಗ ನಿಮಗೆ ಏನದ ಅಂದ್ರೆ ಹತ್ತು ಸಾವಿರ ರೂಪಾಯಿ ಪೇಮೆಂಟ್ ಅದ. ನಿಮಗೆ ಹತ್ತು ಸಾವಿರ ರೂಪಾಯಿ ಪೇಮೆಂಟ್ ಅದ, ten thousand you are getting salary, ಹೌದಾ? ಹತ್ತು ಸಾವಿರ ಪೇಮೆಂಟ್ ಅದ. ಈಗ ನೀವು ಕಾರ್ ತೊಗೊಂಡೆ ತಿರ್ಗಾಡ್ಲಕ್ಕೆ ಸಾಧ್ಯ ಅದೇನ್ರಿ? ಇಲ್ಲ. ನೀವೇನು ಮಾಡ್ತೀರಿ? ಬಸ್ನ್ಯಾಗ ತಿರ್ಗಾಡ್ತೀರಿ. ಓಕೆ, ನಿಮ್ಮ ಆದಾಯ ಏನಾಯ್ತು? ಬಸ್ನ್ಯಾಗ ತಿರ್ಗಾಡ್ತೀರಿ. ನಿಮ್ಮ ಆದಾಯ ಏನಾಯ್ತು? ಒಂದು ಲಕ್ಷ ರೂಪಾಯಿ ಆಯಿತು. ಅವಾಗ ನಿಮ್ಮ ಬಸ್ನ್ಯಾಗ ತಿರ್ಗಾಡಂಗೆ ಆಗ್ತದೇನು? ತಿಂಗಳ ಒಂದು ಲಕ್ಷ ರೂಪಾಯಿ ಆಯ್ತು, ಅವಾಗ ನಿಮ್ಮ ಬಸ್ನ್ಯಾಗ ತಿರ್ಗಾಡಂಗೆ ಆಗ್ತದೇನು? ಇಲ್ಲ. ಏನಾಗ್ತದೆ? ಕಾರ್ನ್ಯಾಗ ತಿರ್ಗಾಡಂಗೆ ಆಗ್ತದ. ಸೊ ಇದೇನಪ್ಪ ಅಂದ್ರೆ ಕೆಳದರ್ಜೆಯ ಸರಕುಗಳು ಅಂತೇಳಿ ನೋಡ್ತೀವಿ. ಅನುಭೋಗಿಯ ಬೇಡಿಕೆಯು ಅನುಭೋಗಿಯ ಆದಾಯ ಹೆಚ್ಚಾದಂತೆ, ಅನುಭೋಗಿಯ ಆದಾಯ ಹೆಚ್ಚಾದಂತೆ ನೋಡ್ರಿ, ಅನುಭೋಗಿಯ ಆದಾಯ ಹೆಚ್ಚಾದಂತೆ ಬೇಡಿಕೆ ಏನಾಗ್ತದಂದ್ರೆ ಕಡಿಮೆ ಆಗ್ತದ. ಸಾರಿ, ಇಲ್ಲಿ ತಗೋ ಕೆಳಗೆ ತಗೋತೇನೆ ನೋಡ್ರಿ. ಅನುಭೋಗಿಯ ಆದಾಯ ಹೆಚ್ಚಾದಂತೆ, ಅನುಭೋಗಿ ಪಗಾರ ಹೆಚ್ಚಾಯ್ತಪ್ಪ ಅಂದ್ರೆ ಆ ಬಸ್ಸಿನ ಬೇಡಿಕೆ ಏನಾಗ್ತದೆ ನಿಮಗೆ? ಕಡಿಮೆ ಆಗ್ತದೆ. ಹಂಗೆ ಫಾರ್ ಎಕ್ಸಾಂಪಲ್ ನೀವೇನು ಮಾಡ್ತೀರಿ, ಈಗ ಸಜ್ಜಿ, ರಾಗಿ, ನವಣಿ, ಆರ್ಕ್ ಇವೆಲ್ಲ ಸಾವುದು ಅದಾವ, ಹೌದಾ? ಇವುಗಳನ್ನು ನೀವೇನು ಮಾಡ್ತೀರಿ, ಹತ್ತು ಸಾವಿರ ರೂಪಾಯಿ ನಿಮ್ದು ಇದ್ದಾಗ ಇವೆಲ್ಲ ತಂದು ತಿಂತಿರ್ತೀರಿ ನೀವು, ನಾರ್ಮಲ್ ಆಗಿರುವಂಥದ್ದು ತಿಂತಿರ್ತೀರಿ. ಈ ನಿಮ್ಮದು ಒಂದು ಲಕ್ಷ ರೂಪಾಯಿ ಅದ ತಿಂಗಳ. ನೀವು ಸಜ್ಜಿ ರೊಟ್ಟಿ ಉಣ್ಣಂದ್ರೆ ಉಣ್ತೀರನ್ನ? ಹೇ, ನಿಮಗೇನು ಬೇಕು ಈ ಸದ್ದ? ಪಿಜ್ಜಾ ಬರ್ಗರ್ ಬೇಕು. ನೀವು ಸಾಮಾನ್ಯ ವಸ್ತುಗಳನ್ನು ತಿನ್ನೋದಿಲ್ಲ, ಹೌದಾ? ನಿಮಗೆ ಡೈಲಿ ಚಿಕನ್ ಬೇಕು. ಸಜ್ಜಿ ರೊಟ್ಟಿ ಉಣ್ಣಂದ್ರೆ ಉಣೋದಿಲ್ಲ. ಯಾಕೆ ಉಣ್ಬೇಕು? ಲಕ್ಷ ರೂಪಾಯಿ ಪಗಾರದ. ಹಾಗಾಗಿ ಆದಾಯ ಹೆಚ್ಚಾದಾಗ ನೀವು ಸಜ್ಜಿ ಬಳಕೆ ಏನು ಮಾಡ್ತೀರಿ? ಆಟೋಮೆಟಿಕ್ಕಾಗಿ ಕಡಿಮೆ ಮಾಡ್ತೀರಿ. ಹಾಗಾಗಿ ಬೇಡಿಕೆ ಏನಾಗ್ತದೆ ಇಲ್ಲಿ?
ಬೇಡಿಕೆ ಏನಾಯಿತು? ಕಡಿಮೆ ಆಯಿತು. ಯಾಕಂದ್ರೆ ಅನುಭೋಗಿಯ ಆದಾಯ ಹೆಚ್ಚಾಗ್ಯದ. ಹೆಚ್ಚಾದಾಗ ನೀವು ಲೋ ಲೆವೆಲ್ ವಸ್ತುಗಳನ್ನು ನೀವು ಬಳಸೋದಿಲ್ಲ. ಅಕಸ್ಮಾತ್ ಪಗಾರ ಕಡಿಮೆ ಆಯಿತು, ಹೌದಾ? ಇರುವಂಥ ಟೆನ್ ತೌಸಂಡ್ ಏನಾಯ್ತು ಅಂದ್ರೆ ನಿಮಗೆ ಇರುವಂಥ ಟೆನ್ ತೌಸಂಡ್ ಏನಾಯಿತು? ಫೈವ್ ತೌಸಂಡ್ ಆಯಿತು. ನೋಡು, ಈಗ ಇದು ಆಗ್ಯದ, ನಾವೇನು ಮಾಡೋಣ ಅಂದ್ರೆ ಈ ಆದಾಯ ಕಡಿಮೆ ಆಗ್ಯದ, ನಾವು ಪಿಜ್ಜಾ ತಿನ್ನೋದು ಬೇಡ, ನಾವೆಲ್ಲಿಗೆ ಬರ್ತೀವಿ? ಕೆಳದರ್ಜೆಯ ಸರಕುಗಳನ್ನು ಪಡಿಲಿಕ್ಕೆ ಬರ್ತೀವಿ. ಆ ಟೈಮ್ದಾಗ ನಾವೇನು ಮಾಡ್ತೀವಿ ಅಂದ್ರೆ ಸಜ್ಜೆಯನ್ನು ಅಥವಾ ರಾಗಿಯ ಬೇಡಿಕೆ ಏನಾಗ್ತದಪ್ಪ ಅಂದ್ರೆ ಆದಾಯ ಕಡಿಮೆ ಆಯ್ತಂದ್ರೆ ಹೆಚ್ಚಾಗ್ತದ. ಇದನ್ನೇ ಏನಂತೇಳಿ ಕರಿತೀವಿ ಅಂದ್ರೆ ಕೆಳದರ್ಜೆಯ ಸರಕುಗಳು ಅಂಥೇಳಿ ಕರಿತೀವಿ. ಯಾವಾಗ ಅನುಭೋಗಿಯ ಆದಾಯ ಹೆಚ್ಚಾಗ್ತದಲ್ಲ ಅವಾಗ ಬೇಡಿಕೆ ಪ್ರಮಾಣ ಏನಾಗ್ತದಂದ್ರೆ ಕಡಿಮೆ ಆಗ್ತದೆ. ಫಾರ್ ಎಕ್ಸಾಂಪಲ್ ನಾನು ನಿಮ್ಗೆ ಹೇಳಿದೆ ಆಗ್ಲೇ, ಹೌದಾ? ನೀವು ಹತ್ತು ಸಾವಿರ ಇರುವಂಥ ಆದಾಯ ಒಂದು ಲಕ್ಷಕ್ಕೆ ಹೋದಾಗ ನೀವು ಸಜ್ಜೆ ರೊಟ್ಟಿ ತಿನ್ನಲ್ಲ, ಏಸ್ ಕಾಲಕ್ಕೂ ತಿನ್ನಲ್ಲ, ಹೌದಾ? ಅದಕ್ಕೆ ಏನಂತೇಳಿ ಕರಿತೀವಿ? ಅನುಭೋಗಿಯ ಆದಾಯ ಹೆಚ್ಚಾದಾಗ ಬೇಡಿಕೆ ಪ್ರಮಾಣವು ಕಡಿಮೆ ಆಗುತ್ತದೆ. ಅದೇ ರೀತಿ ಆದಾಯ ಕಡಿಮೆ ಆಯಿತು, ಹತ್ತಿದ್ದ ಮತ್ತು ಐದು ಸಾವಿರಕ್ಕೆ ಬತ್ತಪ್ಪ ಅಂದ್ರೆ ನಿಮ್ಮ ಬೇಡಿಕೆ ಏನಾಗ್ತದ? ಸಜ್ಜೆ ಬೇಡಿಕೆ ನಿಮ್ಮದೇನಾಗ್ತದೆ? ಹೆಚ್ಚಾಗ್ತದ. ಇದನ್ನೇ ಏನಂತೇಳಿ ಕರಿತೀವಿ ಅಂದ್ರೆ ಕೆಳದರ್ಜೆಯ ಸರಕುಗಳು ಅಂತೇಳಿ ಕರಿತೀವಿ. ಇಲ್ಲಿ ಅನುಭೋಗಿಯ ಆದಾಯ ಪ್ರಮಾಣ ಹೆಚ್ಚಾದಾಗ ಕೆಳದರ್ಜೆಯ ವಸ್ತುಗಳನ್ನು ಕೊಂಡುಕೊಳ್ಳುವ ಪ್ರಮಾಣ ಕಡಿಮೆ ಮಾಡುತ್ತಾನೆ. ಹೌದು, ಅವ ಏನು ಮಾಡೋದಿಲ್ಲ ಅಂದ್ರೆ ಸಜ್ಜೆ ರೊಟ್ಟಿ ತಿನ್ನಲ್ಲ, ಯಾಕಂದ್ರೆ ಆದಾಯ ಹೆಚ್ಚಾಗ್ಯದ. ನೆಕ್ಸ್ಟ್ ಆಟೋದಾಗ ಓಡಾಡಲ್ಲ, ಯಾಕ? ಪಗಾರ ಹೆಚ್ಚಾಗ್ಯದ. ನೆಕ್ಸ್ಟ್ ನಾರ್ಮಲ್ ಶಾಪ್ಗಳಿಗೆ, ನಾರ್ಮಲ್ ಹೋಟೆಲ್ಗಳಿಗೆ ಹೋಗಲ್ಲವ, ಯಾಕ? ಆದಾಯ ಹೆಚ್ಚಾಗ್ಯದ. ನೆಕ್ಸ್ಟ್ ರಾಗಿಯನ್ನು ತಿನ್ನೋದಿಲ್ಲ, ಯಾಕೆ ತಿನ್ನೋದಿಲ್ಲ? ಆದಾಯ ಹೆಚ್ಚಾಗ್ತದೆ. ಹಂಗಾಗಿ ಕೆಳದರ್ಜೆ ವಸ್ತುಗಳ ಬೇಡಿಕೆ ಏನೈತಿ ಇಲ್ಲಿ? ಆದಾಯ ಹೆಚ್ಚಾದಾಗ ಆದಾಯ ಹೆಚ್ಚಾದಾಗ ಬೇಡಿಕೆ ಏನೈತ್ರಿ? ಕಡಿಮೆ ಐತ್ರಿ. ನೆಕ್ಸ್ಟ್ ಮುಂದೆ ಅನುಭೋಗಿಯ ಆದಾಯ ಕಡಿಮೆ ಆಯಿತು. ಸೊ ಅನುಭೋಗಿಯ ಆದಾಯ ಕಡಿಮೆ ಆಯಿತು. ಅನುಭೋಗಿಯ ಆದಾಯ ಕಡಿಮೆ ಆದಂಥ ಸಮಯದಲ್ಲಿ ಆತನ ಏನು ಮಾಡ್ತಾನ ಅಂದ್ರೆ ರಾಗಿ ತಿತ್ತಾನ, ಎಸ್. ನೆಕ್ಸ್ಟ್ ಸಾಮಾನ್ಯ ಹೋಟೆಲ್ಗಳಿಗೆ ಹೋಗ್ತಾನೆ, ಎಸ್. ಆಟೋಗಳನ್ನು ಬಳಸ್ತಾನೆ, ಎಸ್. ಈ ರೀತಿಯಾಗಿ ಏನಾಗ್ತದಂದ್ರೆ ಆದಾಯದಲ್ಲಿ ನಡವಳಿಕೆ ಏನದಂದ್ರೆ ವಿರುದ್ಧ ಸಂಬಂಧ ಹೊಂದ್ಯದ ಅಂತ ನೋಡ್ಬೋದು. ಆದಾಯ ಮತ್ತು ಬೇಡಿಕೆಯ ಮಧ್ಯದಲ್ಲಿ ಕೆಳದರ್ಜೆ ಸರಕುಗಳು ಅಂತೇಳಿ ಬಂದಾಗ ಇಲ್ಲಿ ಏನದಂದ್ರೆ ಅಪೋಸಿಟ್ ರಿಲೇಷನ್ ಇರುವುದನ್ನು ನಾವು ನೋಡಬಹುದು. ಹಾಗಾಗಿ ಆದಾಯ ಮತ್ತು ಬೇಡಿಕೆ ನಡಬರ್ಕ ಇಲ್ಲಿ ವಿರುದ್ಧ ಸಂಬಂಧ ಇರ್ತದ. ಯಾವ ವಸ್ತುಗಳಲ್ಲಿ ವಿರುದ್ಧ ಸಂಬಂಧ ಇರ್ತದ ಅಂತೇಳಿ ಅಂದಾಗ ಕೆಳದರ್ಜೆಯ ಸರಕುಗಳನ್ನು ಕೊಂಡುಕೊಳ್ಳುವಂಥ ಸಮಯದಲ್ಲಿ ಆದಾಯ ಮತ್ತು ಬೇಡಿಕೆ ಮಧ್ಯದಲ್ಲಿ ವಿರುದ್ಧ ಸಂಬಂಧವಿರ್ತದ. ಇದನ್ನೇ ಏನಂತೇಳಿ ಕರಿತೀವಿ ಅಂದ್ರೆ ಗಿಪ್ಪನ್ನನ ಸರಕುಗಳು ಅಂತೇಳಿ ಕರಿತೀವಿ. ಗಿಪ್ಪನ್ನನ ಸರಕುಗಳೆಂದರೆ ಆದಾಯ ಮತ್ತು ಬೇಡಿಕೆ ನಡುವರ ನಡುವೆ ವಿರುದ್ಧ ಸಂಬಂಧವಿದ್ದರೆ ಅಂತಹ ಸಂಬಂಧವನ್ನು ಏನಂತೇಳಿ ಕರಿತೀವಿ ಅಂದ್ರೆ ಗಿಪ್ಪನ್ನನ ವಿರೋಧಾಭಾಸ ಅಂತೇಳಿ ಕರಿತೀವಿ. ಅಥವಾ ಗಿಪ್ಪನ್ನ ಸರಕುಗಳು ಯಾವುವು ಅಂತೇಳಿ ಅಂದಾಗ ಸಜ್ಜಿ, ರಾಗಿ, ನವಣೆ, ಆರ್ಕಿವುಗಳನ್ನು ನೀವು ಬರೀಬೇಕು. ನೆಕ್ಸ್ಟ್ ಇನ್ನೂ ಎರಡು ಸರಕುಗಳು ಬರ್ತಾವ, ಪೂರಕ ಸರಕುಗಳು. ಪೂರಕ ಅಲ್ಲೇ ಅದು ನೋಡ್ರಿ, ಪೂರಕ. ಪೂರಕ ಅಂದ್ರೆ ಒಂದರೊಂದಿಗೆ ಒಂದು ಕೂಡಿಸಿ, ಒಂದರೊಂದು ಒಂದು ಕೂಡಿಸಿ ಮಾಡೋದಕ್ಕೆ ನಾವೇನಂತೇಳಿ ಕರಿತೀವಿ ಅಂದ್ರೆ ಪೂರಕ ಸರಕು ಅಂತೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್, ಈಗ ನಾವೇನು ಮಾಡೀವಿ ಅಂದ್ರೆ ಒಂದು ಒಂದು ಬರಿಬೇಕಂತ ಡಿಸೈಡ್ ಆಗಿ ಒಂದು ಬುಕ್ ತೊಗೊಂಬಂದೀವಿ ಬರಿಬೇಕಂತ ಹೇಳಿ, ಅದ್ರಾಗ ಬರಿಬೇಕಾಗ್ಯದ.
ಅದರ ಬರಿಬೇಕಾಗ್ಯದ. ಬರಿಬೇಕಂದ್ರೆ ನಾವೇನು ಮಾಡ್ಬೇಕಂದ್ರೆ ನಮ್ಮ ಹತ್ರ ಒಂದು ಖಾಲಿ ಪೆನ್ ಅದ, ಬರೀ ಪೆನ್ ಅದ, ಖಾಲಿ ಪೆನ್ ಅದ. ಸೊ ಅದಕ್ಕೆ ಏನು ಬೇಕಾದ್ರೆ ಜೋಡಿ ಮಸಿ ಬೇಕಾಗಿಲ್ಲ, ಹೌದಾ? ಮಸಿ ಬೇಕಿಲ್ಲ, ಇಂಕ್ ಬೇಕಿಲ್ಲ. ಹಾಗಾಗಿ ಪೆನ್ನಿನೊಂದಿಗೆ ಮಸಿಯನ್ನು ಏನು ಮಾಡಿದ್ವಿ ನಾವು? ಕೂಡಿಸಿ ಬಳಸಿದ್ವಿ. ನಮಗೇನು ನಮ್ಮ ಬಯಕೆ ಏನದಂದ್ರೆ ಪುಸ್ತಕದಾಗ ಬರಿಬೇಕಂತದ. ಬಟ್ ಕಾ ಬರೀ ಪೆನ್ನಿಂದ ಮಾತ್ರ ಬರೀಲಿಕ್ಕೆ ಬರಲ್ಲ, ನಮಗೇನು ಬೇಕು? ಪೆನ್ ಜೊತೆ ಮಸಿನೂ ಬೇಕು. ಹಾಗಾಗಿ ಒಂದು ನಿರ್ದಿಷ್ಟ ಬಯಕೆಯನ್ನು ಒಂದು ನಿರ್ದಿಷ್ಟ ಬಯಕೆಯನ್ನು ತೃಪ್ತಿಪಡಿಸಿಕೊಳ್ಳಲು ಒಟ್ಟಿಗೆ ಅನುಭೋಗಿಸಲ್ಪಡುವ ಒಟ್ಟಿಗೆ ಅನುಭೋಗಿಸಲ್ಪಡುವ ಒಂದಕ್ಕಿಂತ ಹೆಚ್ಚು ಸರಕುಗಳನ್ನು ಪೂರಕ ಸರಕುಗಳು ಎನ್ನುವರು. ಒಂದಕ್ಕಿಂತ ಹೆಚ್ಚು ಸರಕುಗಳನ್ನು ಪೂರಕ ಸರಕುಗಳು ಎನ್ನುವರು. ಫಾರ್ ಎಕ್ಸಾಂಪಲ್, ಇನ್ನೊಂದು ಎಕ್ಸಾಂಪಲ್ ನಾವು ನೋಡಿದಾಗ ನೀವು ರೈಸ್ ಕೊಟ್ಟಿರ್ತಾರೆ, ಬರೀ ರೈಸ್ ತಿನ್ನಂದ್ರೆ ತಿಂತೀರೇನಿಲ್ಲ, ಅದ್ರ ಜೊತೆ ಏನು ಬೇಕು? ಸಾಂಬಾರು ಬೇಕು, ಪೂರಕ ಸರಕು. ನೆಕ್ಸ್ಟ್ ಮೂರನೇದು ಶರ್ಟ್. ಶರ್ಟ್ ಒಂದೇ ಅದು ನಿಮ್ಮ ಹತ್ರ ಇಸದ ಶರ್ಟ್. ಸೊ ಶರ್ಟ್ ಒಂದೇ ಹಾಕೊಂಡು ಹೊರಗೆ ಹೋಗೋ ಸಾಧ್ಯ ಅದನ್ನು ಕೆಳಗಿಂದಷ್ಟೇ ಇಲ್ಲ, ಇಲ್ಲ ಪ್ಯಾಂಟು ಬೇಕು. ಹಂಗಾಗಿ ಇದೇನು ಪೂರಕ, ಒಂದರೊಂದಿಗೆ ಒಂದು ಪೂರಕ. ಈ ರೀತಿ ಇವನ್ನೆಲ್ಲ ಬರೀಬಾರ್ದ, ನಾನು ನಿಮಗೆ ಹೇಳಕತ್ತೇನೆ ಜಸ್ಟ್, ಹೌದಾ? ಬರೀದು ಮಾತ್ರ ಸೊಫೆಸ್ಟಿಕೇಟೆಡ್ ಇರುವಂಥದ್ದು ಮಾತ್ರ ಬರೀಬೇಕು ಎಕ್ಸಾಮ್ದಾಗ, ಹೌದಾ? ಒಂದು ಬಯಕೆಯನ್ನು ಈಡೇರಿಸಿಕೊಳ್ಳಲು ಎರಡು ವಸ್ತುಗಳನ್ನು ಒಟ್ಟಿಗೆ ಅನುಭೋಗಿಸುವುದಕ್ಕೆ ಏನಂತೇಳಿ ಕರಿತೀವಿ ಅಂದ್ರೆ ಪೂರಕ ಸರಕು ಅಂತೇಳಿ ಕರಿತೀವಿ. ಒಂದು ಸರಕಿನೊಂದಿಗೆ ಇನ್ನೊಂದು ಸರಕನ್ನು ಸೇರಿಸಿ, ಒಂದು ಸರಕಿನೊಂದಿಗೆ ಇನ್ನೊಂದು ಸರಕನ್ನು ಸೇರಿಸಿ ಬಳಸಿದರೆ ಅದನ್ನು ಪೂರಕ ಸರಕು ಎನ್ನುತ್ತೇವೆ. ಅಥವಾ ಒಂದು ಸರಕಿನೊಂದಿಗೆ ಇನ್ನೊಂದು ಸರಕು ಕೂಡಿಸಿ ಬಳಸಬೇಕು, ಅಥವಾ ಎರಡು ಸರಕುಗಳನ್ನ ಒಮ್ಮೆ ಬಳಸಬೇಕು. ಇದನ್ನು ಏನಂತೇಳಿ ಕರಿತೀವಿ ಅಂದ್ರೆ ಪೂರಕ ಸರಕು ಅಂತೇಳಿ ಕರಿತೀವಿ. ಉದಾಹರಣೆ ಏನಂದ್ರೆ ಪೆನ್ನಿನೊಂದಿಗೆ ಶಾಹಿ. ಬರೀ ಖಾಲಿ ಪೆನ್ನಿನೊಂದಿಗೆ ಬರೆಯಲು ಸಾಧ್ಯವಿಲ್ಲ, ಅದರೊಂದಿಗೆ ಶಾಹಿ ಇದ್ರೆ, ರಿಫಿಲ್ ಇದ್ರೆ ಮಾತ್ರ ಅದನ್ನೇನು ಸಾಧ್ಯ ಅದಂದ್ರೆ ಬರೀಲಿಕ್ಕೆ ಸಾಧ್ಯ ಅಂಥೇಳಿ ನಾವು ನೋಡ್ತೀವಿ. ಹಾಗಾಗಿ ಒಂದು ವಸ್ತುವಿನೊಂದಿಗೆ ಇನ್ನೊಂದು ವಸ್ತು ಕೂಡ್ಕೊಳ್ತಂದ್ರೆ ಪೂರಕ ಸರಕು. ಇಲ್ಲಿ ಇನ್ನೊಂದು ಎಕ್ಸಾಂಪಲ್ ಅದು ನೋಡ್ರಿ, ನಾವೇನು ಮಾಡೀವಿ ಅಂದ್ರೆ ಬರೀ ಒಂದು ಬೈಕ್ ತೊಗೊಂಡಿವಿ, ಹೌದಾ? ಸುಮ್ಮನೆ ನಂದೇ ಪ್ರಮೋಷನ್ಗೆ ಹಾಕೀನಿ, ಹಾಂ ಮೂವತ್ತು ರೂಪಾಯಿ ಬೈಕ್ ಅನ್ಬೇಡ್ರಿ ಮತ್ತೆ, ಹೌದಾ? ಸೊ ನಾವೇನು ಮಾಡೀವಪ್ಪ ಅಂದ್ರೆ ಒಂದು ಬೈಕನ್ನು ತೊಗೊಂಡಿದ್ದೀವಿ ಸದ್ದ. ಆ ಬೈಕಿಗೆ ಬರೀ ಬೈಕ್ ತೊಗೊಂಡು ಮನೆ ಮುಂದೆ ಹಚ್ಚಿದ್ರೆ ಆಯ್ತನ್ರಿ? ಬೈಕ್ ತೊಗೊಂಡು ಬರೀ ಮನೆ ಮುಂದೆ ಹಚ್ಚಿದ್ರೆ ಪಾಸಿಬಲ್ ಅದೇನು? ಇಲ್ಲ. ಅದು ಮುಂದಕ್ಕೆ ಹೋಗ್ಬೇಕಂದ್ರೆ ಏನು ಹಾಕ್ಬೇಕು? ಪೆಟ್ರೋಲ್ ಹಾಕ್ಬೇಕು. ಅದು ಮುಂದಕ್ಕೆ ಹೋಗ್ಬೇಕಂದ್ರೆ ಏನು ಮಾಡ್ಬೇಕು? ಪೆಟ್ರೋಲ್ ಹಾಕ್ಬೇಕು. ಈಗ ನಾವೇನು ಮಾಡಿದ್ವಿ? ಬೈಕಿನೊಂದಿಗೆ ಪೆಟ್ರೋಲ್, ನಮಗೆ ಗಾಡಿ ಮೇಲೆ ಕೂತು ಹೋಗುವಂಥ ಬೈಕಿ ಅದ. ಹಾಗಾಗಿ ಆ ಬೈಕಿನೊಂದಿಗೆ ಪೆಟ್ರೋಲನ್ನು ಹಾಕಿ ನಾವೇನು ಮಾಡ್ತೀವಪ್ಪ ಅಂದ್ರೆ ಬಳಸ್ತೀವಲ್ಲ. ಹಾಗಾಗಿ ಒಂದನೇ ವಸ್ತು ಯಾವುದು? ಬೈಕ್. ಎರಡನೇ ವಸ್ತು ಯಾವುದು? ಪೆಟ್ರೋಲ್. ಸೊ ಎರಡೂ ವಸ್ತುಗಳನ್ನು ಸೇರಿಸಿ ಬಳಸಿದಾಗ ಅದೇನಾಗ್ತದಂದ್ರೆ ಪೂರಕ ಸರಕು ಆಗ್ತದ. ಒಂದು ವಸ್ತುವಿನೊಂದಿಗೆ ಇನ್ನೊಂದು ವಸ್ತುವನ್ನು ಸೇರಿಸಿ ಬಳಸಿದರೆ ಅದನ್ನು ಏನಂತೇಳಿ ಕರಿತೀವಿ ಅಂದ್ರೆ ಪೂರಕ ಸರಕು ಅಂತೇಳಿ ಕರಿತೀವಿ. ಎಕ್ಸಾಂಪಲ್ ಅಂತೇಳಿ ಅಂದಾಗ ಪೆನ್ನಿನೊಂದಿಗೆ ಶಾಹಿ ಅಂತೇಳಿ ಬರಿಬೋದು. ಎರಡನೇದು ಬೈಕಿನೊಂದಿಗೆ ಪೆಟ್ರೋಲ್. ನೆಕ್ಸ್ಟ್ ಇನ್ನೊಂದು ಬರಿಬೋದು ನೋಡ್ರಿ, ಕಾರಿನೊಂದಿಗೆ ಡೀಸೆಲ್. ಮತ್ತು ಪೆಟ್ರೋಲ್ ಕಾರ್ ಇರ್ತಾವತ್ನು ಅನ್ಬೇಡ್ರಿ, ಕಾರಿನೊಂದಿಗೆ ಪೆಟ್ರೋಲ್ ಅಂದ್ರೂ ನಡೀತದ. ಓಕೆ, ಈ ರೀತಿಯಾಗಿ ನಾವು ಏನು ಮಾಡ್ತೀವಿ ಅಂದ್ರೆ ಒಂದು ವಸ್ತುವಿನೊಂದಿಗೆ ಇನ್ನೊಂದು ವಸ್ತು ಸೇರಿಸಿ ಬಳಸದೇವು ಅಂದ್ರೆ ಅದನ್ನು ಪೂರಕ ಸರಕು ಅಂತೇಳಿ ಕರಿತೀವಿ. ಮುಂದೆ ಹೋಗೋಣ. ಓಕೆ, ನೆಕ್ಸ್ಟ್ ಬದಲಿ ಸರಕು ಅಂಥೇಳಿ. ಬದಲಿ ಹೆಸರು ಅದು ನೋಡ್ರಿ, ಬದಲಿ, ಅದರ ಬದಲಿ ಇದು, ನಿನ್ನ ಬದಲಿ ಮತ್ತೊಂದು ಅಷ್ಟೇ.
ಹೌದಾ? ನಿನ್ನ ಬದಲಿ ಮತ್ತೊಂದು. ಒಂದು ನಿರ್ದಿಷ್ಟ ಬಯಕೆಯನ್ನು ತೃಪ್ತಿಪಡಿಸಿಕೊಳ್ಳಲು ಒಂದು ಸರಕಿಗೆ ಬದಲಾಗಿ ಇನ್ನಿತರ ಸರಕುಗಳನ್ನು ಬಳಸಿದರೆ, ಒಂದು ಸರಕಿಗೆ ಬದಲಾಗಿ ಇನ್ನೊಂದು ಸರಕನ್ನು ಬಳಸಿದ್ರೆ ಏನಂತೇಳಿ ಕರಿತೀವಿ ಅಂದ್ರೆ ಬದಲಿ ಸರಕು ಅಂತೇಳಿ ಕರಿತೀವಿ. ಒಂದು ಸರಕಿಗೆ ಏನೋ ಒಂದು ವಸ್ತುವನ್ನು ತೊಗೊಳಕ್ ಹೋಗಿರಿ, ಈಗ ನೀವೇನು ಮಾಡಿರಿ ಅಂದ್ರೆ ಚಹಾ ಕುಡಿಬೇಕಂತ ಹೋಗಿರಿ ಅಲ್ಲಿ, ಅಥವಾ ಟೀ ಕುಡಿಬೇಕಂತ ಹೋಗಿರಿ. ಸೊ ಅಲ್ಲಿ ಟೀ ಇಲ್ಲ, ಅವ ಟೀ ಇಲ್ಲ ಅಂತ ಹೇಳಿ ಕೇಳ್ತಾನೆ, ಮತ್ತೇನದ ಕಾಫಿ ಅದ ಅಂತ ಹೇಳ್ತಾನೆ, ಹಾಂ ಕೊಡು, ಓಕೆ. ನಮ್ಮ ಬೈಕ್ ಏನಾಯ್ತು ಅಂದ್ರೆ ಅಲ್ಲಿ ಈಡೇರ್ತು. ಅದಕ್ಕೆ ಒಂದು ವಸ್ತುವಿನ ಬದಲಾಗಿ ನಾವು ಏನು ಮಾಡ್ತೀವಿ ಅಂದ್ರೆ ಬೇರೊಂದು ವಸ್ತುವನ್ನು ಬಳಸ್ತೀವಿ. ಅದನ್ನು ಏನಂತೇಳಿ ಕರಿತೀವಿ ಅಂದ್ರೆ ಬದಲಿ ಸರಕು ಅಂತೇಳಿ ಕರಿತೀವಿ. ಒಂದು ನಿರ್ದಿಷ್ಟ ಬಯಕೆಯನ್ನು ತೃಪ್ತಿಪಡಿಸಿಕೊಳ್ಳಲು, ಬಯಕೆ ಏನಂದ್ರೆ ನಮ್ಮದು ಈ ಸಲ ಟೀ ಕುಡಿಬೇಕಂತದ, ಆ ಸರಕಿ ಒಂದು ಸರಕಿಗೆ ಬದಲಾಗಿ ಮತ್ತೊಂದು ಸರಕನ್ನು ಬಲ ಬಳಸಿದರೆ, ಹೌದಾ, ಅವ ಏನು ಹೇಳ್ಯಾನಂದ್ರೆ ಟೀ ಇಲ್ಲ ತಿಳ್ಯಾನ, ಟೀ ಏನು ಹೇಳ್ಯಾನಂದ್ರೆ ಇಲ್ಲ ತಿಳ್ಯಾನ. ಆ ಸಮಯದಾಗ ನಾವೇನು ಮಾಡ್ತೀವಿ, ಕಾಫಿ ಕುಡಿದು ಎದ್ದು ಬಂದುಬಿಡ್ತೀವಿ. ಅಂದ್ರೆ ಸೇಮ್ ಸ್ಯಾಟಿಸ್ಫ್ಯಾಕ್ಷನ್ ಕೊಡ್ತದೆ. ಇದನ್ನು ಏನಂತೇಳಿ ಕರಿತೀವಿ ಅಂದ್ರೆ ಬದಲಿ, ಅದರ ಬದಲಿ ಇದು. ಇಲ್ಲಿ ಅನುಭೋಗಿಯು ಆತನಿಗೆ ಕಾಫಿ ದೊರೆಯದಿದ್ದರೆ ಆ ತನ್ನ ಬಯಕೆಯನ್ನು ಟೀ ಮೂಲಕ ದೊರೆಯದಿದ್ದರೆ ಟೀಯನ್ನು ಪಡೆದುಕೊಂಡು ತನ್ನ ಬಯಕೆಯನ್ನು ತೃಪ್ತಿಪಡಿಸಿಕೊಳ್ಳುತ್ತಾನೆ. ಇದನ್ನು ಏನಂತೇಳಿ ಕರಿತೀವಿ ಅಂದ್ರೆ ಬದಲಿ ಸರಕು ಅಂತೇಳಿ ಕರಿತೀವಿ. ಸೊ ಇಲ್ಲಿ ಫಾರ್ ಎಕ್ಸಾಂಪಲ್ ನೀವು ಕೋಲ್ಡ್ ಡ್ರಿಂಕ್ಸ್ ಕುಡಿಬೋದು, ಇಲ್ಲಿ ಕೋಲ್ಡ್ ಡ್ರಿಂಕ್ಸರೇ ತೊಗೋಬೋದು. ಕೋಲ್ಡ್ ಡ್ರಿಂಕ್ಸ್ ನಿಮಗೆ ಸಿಗ್ಲಿಕ್ಕಪ್ಪ ಅಂದ್ರೆ ನೀವೇನು ಮಾಡ್ತೀರಿ, ಎಳ್ನೀರಾದರೂ ಕುಡಿಬೋದು. ಸೊ ಎರಡರಾಗ ನೀವು ಏನು ಮಾಡ್ಬೋದು ಅಂದ್ರೆ ಒಂದನ್ನು ಆಯ್ಕೆ ಮಾಡ್ಕೊಂಡ್ರೆ ಏನು ಮಾಡಿದ್ರೆ ನಿಮ್ಗೆ ಬಯಕೆ ತೃಪ್ತಿ ಆಗ್ತದೆ. ಕೋಲ್ಡ್ ಡ್ರಿಂಕ್ಸರೇ ಕುಡ್ರಿ, ಇಲ್ಲಾಂದ್ರೆ ಎಳ್ನೀರೇ ಕುಡ್ರಿ. ಆಲ್ಮೋಸ್ಟ್ ನೀವೇನು ಮಾಡ್ರಿ ಅಂದ್ರೆ ದೇಸಿ ನಮ್ಮ ಎಳ್ನೀರನ್ನು ಬಳಸ್ರಿ. ಇದನ್ನು ಏನು ಮಾಡ್ರಿ ಅಂದ್ರೆ ಅವಾಯ್ಡ್ ಮಾಡೋದು ಉತ್ತಮ. ಓಕೆ, ನೆಕ್ಸ್ಟ್ ಆ ಬ್ರಾಂಡ್ಗಳದ್ದು ಯಾವುದೂ ಹಾಕಿಲ್ಲ ನಾನು, ಸುಮ್ಮ ಕಿರಿಕಿರಿ ಮೂಲ. ಓಕೆ, ಸೊ ತಂಪು ಪಾನೀಯಗಳು ಅಥವಾ ಎಳನೀರು ಎರಡರಲ್ಲಿ ಒಂದು ವಸ್ತುವಿನ ಬದಲಾಗಿ ಮತ್ತೊಂದು ವಸ್ತುಗಳನ್ನು ಬಳಸ್ತೀವಿ, ಹಾಗಾಗಿ ಬದಲಿ ವಸ್ತುಗಳು. ನೆಕ್ಸ್ಟ್ ವಿದ್ಯುತ್ ಅಥವಾ ಸೋಲಾರ್. ನೀವು ಏನು ಮಾಡ್ಬೋದು ಅಂದ್ರೆ ಕರೆಂಟ್ ಮೂಲಕ ಕರೆಂಟನ್ನು ತೊಗೊಂಡು ಬಳಸ್ಬೋದು. ಇಲ್ಲಿಕಪ್ಪ ಅಂದ್ರೆ ಸೋಲಾರ್ ಪ್ಯಾನಲನ್ನು ಹಾಕೋಬೋದು, ಹೌದಾ? ಸೋಲಾರ್ ಆದರೂ ಹಾಕೋಬೋದು ಅಥವಾ ವಿದ್ಯುತ್ ಆದರೂ ಹಾಕೋಬೋದು. ಇದು ಏನು, ಇದರ ಬದಲಿ ಇದು, ಹೌದಾ? ವಿದ್ಯುತ್ ವಾಲ್ ಅಂದಕೆರೆ ಏನು ಮಾಡ್ಬೋದು ಅಂದ್ರೆ ನಾವು ಸೋಲಾರನ್ನು ಬಳಸ್ಬೋದು. ಇದನ್ನು ಏನಂತೇಳಿ ಕರಿತೀವಿ ಅಂದ್ರೆ ಬದಲಿ ಸರಕು ಅಂತೇಳಿ ಕರಿತೀವಿ. ಇಲ್ಲಿ ಇನ್ನೊಂದು ಹಾಕಿದ್ದೀನಿ ನೋಡ್ರಿ, ಇಲ್ಲಿ ನನ್ನ ಚಾನಲ್ ಅದ, ಏನು P M Suresh commerce classes ಅಂತ, ಇದು ನನ್ನ ಚಾನಲ್ ಅದ. ಸೊ ನೀವು ನನ್ನ ಚಾನಲ್ ಅನ್ನೋದನ್ನು ನೋಡ್ಬೋದು. ಇಲ್ಲಿ ಇನ್ನೊಂದು ನೋಡ್ರಿ ಚಾನಲ್, ನಿಂಗಣ್ಣ ಕೂಡಲಿಗಿ ಅಂತೇಳಿ, ಜಾಗ್ರಫಿ, ಹಿಸ್ಟ್ರಿ, ಎಕನಾಮಿಕ್ಸ್, ಇವ್ರಿಗೂ ಎಕನಾಮಿಕ್ಸ್ ಹೇಳ್ತಾರೆ. ನೀವು ಈ ಚಾನಲನ್ನು ಬಳಸ್ಬೋದು. ಇದನ್ನು ಸರಕು ಅನ್ನೋದಲ್ಲ, ಮತ್ತು ಇದು ಸೇವೆ. ಇದನ್ನು ಬರಿಬೇಡ್ರಿ ಎಕ್ಸಾಮ್ದಾಗ, ಜಸ್ಟ್ ನೀವು ತಿಳ್ಕೊಳ್ರಿ, ಇದನ್ನು ಬರಿಬಾರ್ದು. ಸೊ ನೀವು ಈ ಚಾನಲ್ನಾದರೂ ರೆಫರ್ ಮಾಡ್ಬೋದು, ಈ ಚಾನಲ್ನಾದರೂ ರೆಫರ್ ಮಾಡ್ಬೋದು. ಈ ರೀತಿಯಾಗಿ ನಮಗೇನಾಗ್ತದಪ್ಪ ಅಂದ್ರೆ ಬದಲಿ ಸರಕುಗಳು ನಮ್ಗೆ ಲಭ್ಯ ಆಗ್ತದೆ. ಇದು ಸೇವೆ, ಇದು ಈಗೇನು ನಿಮ್ಮ ಮುಂದೆ ಹಾಕಿನಲ್ಲ, ಇದು ಇದು ಸೇವೆ, ಇದು ಸರಕು ಅಲ್ಲ. ಮುಂದೆ ಬರ್ತದೆ ಸರಕುಗಳು ಯಾವುವು, ಸೇವೆಗಳು ಯಾವುವು ಅಂತ ಹೇಳ್ತೀನಿ. ಬಟ್ ನೀವು ಬದಲಿ, ಇದರ ಬದಲಿ ಇದು, ಇದರ ಬದಲಿ ಇದು, ಯಾವುದಾದ್ರೂ ಒಂದನ್ನು ನೀವೇನು ಮಾಡ್ಬೋದು ಅಂದ್ರೆ ಬಳಸಬಹುದು. ನೆಕ್ಸ್ಟ್ ನಿಮಗೆ ಒಟ್ಟಾರೆಯಾಗಿ ಕ್ಲಿಯರ್ ಆಯಿತು. ಏನು ಕ್ಲಿಯರ್ ಆಯಿತು ಅಂತೇಳಿ ಅಂದಾಗ ನಾಲ್ಕು ಸರಕುಗಳದಾವ. ಸಾಮಾನ್ಯ ಸರಕುಗಳಂದ್ರೆ ಬೆಲೆ ಹೆಚ್ಚಾದಾಗ ಬೇಡಿಕೆ ಹೆಚ್ಚಾಗ್ತದೆ, ಬೆಲೆ ಕಡಿಮೆ ಆದಾಗ ಬೇಡಿಕೆ ಕಡಿಮೆ ಆಗ್ತದೆ. ಇಲ್ಲಿ ನೇರ ಸಂಬಂಧ ಇರ್ತದೆ. ಎದರ ನಡವರ್ಕಂದ್ರೆ ಬೆಲೆ ಮತ್ತು ಬೆಲೆ ಮತ್ತು ಆ, ಬೇಡಿಕೆ ನಡಬರಕ ನೇರ ಸಂಬಂಧ ಇರ್ತದೆ. ಇದನ್ನ ಏನಂತೇಳಿ ಕರಿತೀವಿ ಅಂದ್ರೆ ಸಾಮಾನ್ಯ ಸರಕುಗಳು ಅಂತೇಳಿ ಕರಿತೀವಿ. ಕೆಳದರ್ಜೆಯ ಸರಕುಗಳು ಅಂತೇಳಿ ಅಂದಾಗ ಇಲ್ಲಿ ವಿರುದ್ಧ ಸಂಬಂಧ ಇರ್ತದೆ. ಇದರ ನಡಬರಕ ಆ, ಬೆಲೆ ಮತ್ತು ಬೇಡಿಕೆ ನದ್ ಮ- ಮಧ್ಯದಲ್ಲಿ ವಿರುದ್ಧ ಸಂಬಂಧ ಇರ್ತದೆ. ಇದನ್ನು ಕೆಳದರ್ಜೆ ಸರಕುಗಳು ಅಂತೇಳಿ ಕರಿತೀವಿ. ಬದಲಿ ಸರಕು ಅಂದ್ರೆ ಒಂದು ವಸ್ತುವಿಗೆ ಬದಲಾಗಿ ಇನ್ನೊಂದು ವಸ್ತುಗಳನ್ನು ಒಂದು ವಸ್ತುವಿಗೆ ಬದಲಾಗಿ ಇನ್ನೊಂದು ವಸ್ತುವನ್ನು ಬಳಸ್ದೀವಿ ಅಂದ್ರೆ ಅದನ್ನು ಏನಂತೇಳಿ ಕರಿತೀವಿ ಅಂದ್ರೆ ಬದಲಿ ಸರಕು ಅಂತೇಳಿ ಕರಿತೀವಿ. ಒಂದು ವಸ್ತುವಿನೊಂದಿಗೆ ಇನ್ನೊಂದು ವಸ್ತುವನ್ನು ಕೂಡಿಸಿ ಬಳಸ್ದೇವು ಅಂದ್ರೆ ಏನಂತೇಳಿ ಕರಿತೀವಿ ಅಂದ್ರೆ ಪೂರಕ ಸರಕು ಅಂತೇಳಿ ಕರಿತೀವಿ. ಈ ರೀತಿಯಾಗಿ ನಾಲ್ಕು ರೀತಿಯ ಸರಕುಗಳು ನಿಮಗೆ ಏನಾಗ್ತಾವೆ ಅಂದ್ರೆ ಎಕ್ಸಾಮಿನಲ್ಲಿ ಬರುವಂಥ ಸಾಧ್ಯತೆ ಇರ್ತದೆ. ನೀವು ಯಾವುದೇ ಪ್ರಶ್ನೆಗಳನ್ನು ಕೇಳಿದ್ರೆ ಈಸಿಯಾಗಿ ನೀವು ಆನ್ಸರ್ನ ಮಾಡಬೇಕು. Thank you.